ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ನಿಮಗೊಂದು ಆಲೂ ಕುರ್ಮ ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿರಿ, ಆಲೂ ಕುರ್ಮ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕಂತಂದ್ರೆ, ನಾನಿಲ್ಲಿ 2 ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಇಟ್ಕೊಂಡಿದ್ದೀನಿ, ಹಾಗೆ 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದೆರಡು ಪಲಾವ್ ಎಲೆ ಮತ್ತು 4 ಹಸಿರು ಮೆಣಸಿನ್ಕಾಯಿ, ಹಾಗೆ ಸಾಜಿರಿಗೆ ಅರ್ಧ ಸ್ಪೂನ್, ಇದು ಜೀರಿಗೆ ಎಲ್ಲ ಸಾಜಿರಿಗೆ, ಮತ್ತು ಇಲ್ಲಿ 4 ಲವಂಗ, 1 ಚಕ್ರದಂಥ ಹೂ, 1 ಏಲಕ್ಕಿ, 4 ಪೀಸ್ ಚಕ್ಕೆ ಹಾಗೂ ಕಸೂರಿ ಮೆಂತಿ ಮತ್ತು ಕೊತ್ತಂಬರಿ. ನಾನಿವಾಗ ಇಲ್ಲಿ ಹಸಿ ಬಟಾಣಿ ಅಥವಾ ಕುದಿಸಿಟ್ಟ ಬಟಾಣಿಯನ್ನು ಬೇಕಾದ್ರೆ ತೊಗೊಳ್ರಿ. ನಾನಿಲ್ಲಿ ಕುದಿಸಿಟ್ಟ ಬಟಾಣಿಯನ್ನು ತೊಗೊಂಡಿದ್ದೀನಿ. ಮತ್ತು ಕಾರ್ನ್ಫ್ಲೋರ್ ಹಿಟ್ಟನ್ನು ಕೂಡ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಇವಾಗ ನಾನು 3 ಆಲೂಗಡ್ಡೆಯನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂತಂದ್ರೆ, ಒಂದು ಬೌಲ್ನೊಳಗೆ ಈ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆಯನ್ನು ಏನು ಮಾಡ್ತೀನಿ ಅಂದ್ರೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ನೋಡಿರಿ, ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲಿಯೂ ಗಂಟು ಗಂಟಾಗಿರಬಾರ್ದು, ಸ್ಮೂತಾಗಿರಬೇಕು. ಆ ರೀತಿ ನಾವೇನು ಮಾಡ್ಬೇಕಂತಂದ್ರೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿರಿ, ನಾವು ಮನೆಯಲ್ಲಿ ಎಲ್ಲ ಮಾಡೋದ್ರಿಂದ ಏನಾಗುತ್ತಂದ್ರೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಇದು ಒಂದು ರೀತಿ ರೆಸಿಪಿ ಏನೈತಂದ್ರೆ ಆಲೂ ಕುರ್ಮಾ ಯಾವ ಕಬಾಬ್ಗಿಂತನೂ ಕಡಿಮೆ ಇಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ನಾನ್ ವೆಜ್ಗಿಂತನೂ ಒಂದು ರೀತಿಯಲ್ಲಿ ಹೆಚ್ಚಿಂದೇ ಟೇಸ್ಟ್ ಬರ್ತದೆ. ಒಂದು ಸಲ ನೀವು ಮಾಡಿ ನೋಡಿರಿ. ನೋಡಿರಿ, ಇವಾಗ ಏನಾಗೈತಿ, ನಾನು ಆ ಬಟಾಟಿನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಆ ಕಾರ್ನ್ಫ್ಲೋರ್ ಹಿಟ್ಟನ್ನು ಏನು ಮಾಡ್ತೀನಿ ಅಂತಂದ್ರೆ ಅದರೊಂದಿಗೆ ಬೆರೆಸ್ತೀನಿ. ನೋಡಿರಿ, ಅರ್ಧ ಕಪ್ನಷ್ಟೇ ತೊಗೊಳ್ರಿ. ನಿಮಗೆ ಕಾರ್ನ್ಫ್ಲೋರ್ ಹಿಟ್ಟಿರಲಿಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟನ್ನಾದರೂ ಬಳಸ್ಕೋಬೋದು. ನಾನಿಲ್ಲಿ ಅದನ್ನು ಸ್ವಲ್ಪ ಸ್ವಲ್ಪ ಏನು ಮಾಡತ್ತೀನಿ ಅಂತಂದ್ರೆ ಹಾಕ್ಕೊಂಡು ಕಲಿಸ್ಕೊಳತ್ತೀನಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಳ್ರಿ. ಸೊ ಅದು ನಿಮ್ಗೆ ಕೈಗೆ ಅಂಟಂಟು ಹತ್ತಾಕತ್ತಂದ್ರೆ ಇನ್ನೊಂದು ಸ್ವಲ್ಪ ನೀವೇನು ಮಾಡಿರಿ, ಹಿಟ್ಟನ್ನು ಬೇಕಾದ್ರೆ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿರಿ, ನಾನೀಗ ಮತ್ತೇನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಇವಾಗ ಕಲಿಸ್ಕೋತೀನಿ. ಇದು ಯಾವ ರೀತಿ ಬರ್ಬೇಕಂತಂದ್ರೆ, ಇವಾಗ ನಾವು ಚಪಾತಿ ಹಿಟ್ಟೆಲ್ಲ ನಾದ್ಕೋತೀವಲ್ಲ, ಆ ಹದಕ್ಕೆ ಬಂದ್ರೆ ಸಾಕು, ಅತಿ ಗಟ್ಟಿಯಾಗಿ ನಾದ್ಕೋಬೇಡ್ರಿ. ನೋಡಿರಿ, ಈ ರೀತಿ ನಾದ್ಕೋಬೇಕು. ಇವಾಗಿದು ನೀಟಾಗಿ ನಮ್ಗೆ ಬಂದದ. ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ ಕೇಶಿ ಮತ್ತೆ ಏನು ಮಾಡ್ತೀನಿ ಅಂತಂದ್ರೆ ಕಲಿಸ್ಕೋತೀನಿ. ನೋಡಿರಿ, ಈ ರೀತಿ ಕಲಿಸ್ಕೋತೀನಿ.
ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಏನಾಗುತ್ತಂದ್ರೆ ಇಷ್ಟ ಆಗ್ತದೆ, ದೊಡ್ಡವ್ರಿಗೂ ಇಷ್ಟ ಆಗ್ತದೆ. ಮನೆ ಮಂದಿಯೆಲ್ಲ ಖುಷಿಪಟ್ಟು ಏನು ಮಾಡ್ತಾರೆ ಅಂತಂದ್ರೆ ಈ ಡಿಶನ್ನು ತಿಂತಾರೆ. ನೋಡಿರಿ, ಇವಾಗ ಹದ ಬಂದಿದೆ, ಉಂಡೆ ಕಟ್ಟಿ ನೋಡಾತೀನಿ. ಈಗ ನಾನು ಮತ್ತೇನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಕೈಗೆ ಎಣ್ಣೆಯನ್ನು ಸವರ್ಕೊಂಡು ಈಗ ಸ್ಮ್ಯಾಶ್ ಮಾಡಿರ್ತಕ್ಕಂಥ ಆಲೂಗಡ್ಡೆನ ಏನು ಮಾಡ್ತೀನಿ ಅಂತಂದ್ರೆ ಸಣ್ಣ ಸಣ್ಣದಾಗಿ ಉಂಡೆನ ಮಾಡ್ಕೋತೀನಿ. ನೋಡಿರಿ, ಸಣ್ಣ ಉಂಡೆ ಮಾಡಿಕೊಡ್ರಿ, ಯಾಕಂದ್ರೆ ನಾವು ಎಣ್ಣೆಲಿ ಕರಿತೀವಲ್ಲ ಅದು ಉಬ್ಕೋತೈತಿ. ನೋಡಿರಿ, ಇಷ್ಟು ಮೀಡಿಯಮ್ ಸೈಜ್ ಒಳಗಿದ್ರೆ ಸಾಕು. ದಿನಾಲೂ ಮನೆಯಲ್ಲಿ ನಾವು ಬೇಳೆ ಸಾರು ಅದು ತಿಂದು ಏನಾಗಿರ್ತದೆ ಅಂತಂದ್ರೆ ರುಚಿ ಏನಾದರೂ ರುಚಿ ಮಾಡ್ಕೋಬೇಕನ್ನಿಸ್ತಂದ್ರೆ ನಾವು ಈ ರೀತಿ ಆಲೂ ಕುರ್ಮವನ್ನು ಮಾಡ್ಕೊಂಡು ಮನೆಯಲ್ಲಿ ತಿನ್ಬೋದು. ನೋಡಿರಿ, ಈ ರೀತಿ ನಾನು ಉಂಡೆಗಳನ್ನು ಮಾಡ್ತಿದ್ದೀನಿ. ಎಷ್ಟು ಸಾಫ್ಟಾಗಿ ಕಾಣ್ಲಿಕ್ಕತ್ತವಲ್ಲ, ಈ ರೀತಿ ಇರಬೇಕು. ಜಾಸ್ತಿ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕೋಬೇಡ್ರಿ, ಸಾಕು. ಈ ರೀತಿ ನಮಗೆ ಹದಕ್ಕೆ ಬಂದ್ರೆ ಒಳ್ಳೆಯದು. ಇವಾಗ ಏನಾಗ್ಯಾವ, ಉಂಡೆಗಳು ಸಿದ್ಧವಾಗ್ಯಾವ. ನಾನು ಇವಾಗ ಇದನ್ನ ಏನು ಮಾಡ್ತೀನಿ ಅಂತಂದ್ರೆ ಎಣ್ಣೆಯಲ್ಲಿ ಕರ್ಕೋತೀನಿ. ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ತಿದ್ದೀನಿ. ಒಂದು ಕಡಾಯಿ ಇಟ್ಕೋತೀನಿ. ಅದ್ರೊಳಗೆ ಒಂದು ಸ್ವಲ್ಪ ಕರಿಲಿಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಎಣ್ಣೆನೇ ಹಾಕೋತೀನಿ. ಈಗ ನಾನೇನು ಉಂಡೆಯನ್ನು ಕಟ್ಟಿದ್ದೀನಲ್ಲ, ನೀವು ಮತ್ತೆ ಏನು ಮಾಡ್ಬೇಕಂದ್ರೆ ಕಾರ್ನ್ಫ್ಲೋರ್ ಹಿಟ್ಟೊಳಗೆ ಸ್ವಲ್ಪ ಅದನ್ನು ಉರುಳಿಸ್ಕೋಬೇಕು. ನೋಡಿರಿ, ಈ ರೀತಿ ಅದಕ್ಕೆ ಹಚ್ಬೇಕು, ಹಿಟ್ಟನ್ನು ಹಚ್ಕೇಸಿ ನಾವು ಇಟ್ಕೋಬೇಕು. ಇವಾಗ ನಾನು ಏನು ಮಾಡತ್ತೀನಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಮೇಲ್ಗಡೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅಂದ್ರೆ ಎಣ್ಣೆಲಿ ಹಾಕಿದಾಗ ಅದು ತಳ ಹಿಡಿಬಾರ್ದಲ್ಲ, ಅದಕ್ಕೋಸ್ಕರ ಮತ್ತೆ ಮೇಲೆ ಏನು ಮಾಡ್ತೀನಿ ಅಂತಂದ್ರೆ ಹಿಟ್ಟನ್ನು ಉದುರಿಸ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ನಾನು ಎಣ್ಣೆಯಲ್ಲಿ ಆಲೂ ಉಂಡೆಗಳನ್ನು ಬಿಡ್ತಿದ್ದೀನಿ. ನೋಡಿರಿ, ಅಷ್ಟು ಬಿಡಕ್ಕೆ ಹೋಗಬೇಡ್ರಿ, ಒಂದಕ್ಕೊಂದು ಅಂಟ್ಕೋತಾವೆ. ಹಾಗಾಗಿ ಒಂದೊಂದಾಗಿ ನೀವೇನು ಮಾಡ್ರಂದ್ರಿ ಎಣ್ಣೆ ಒಳಗೆ ಬಿಡ್ರಿ. ಈಗ ನಾನು ಏನು ಮಾಡೀನಿ, ಒಂದು ಸ್ಪೂನ್ ತೊಗೊಂಡು ಒಂದೊಂದಾಗಿ ಅದನ್ನು ತಿರುಗಿಸ್ತಾ ಇದ್ದೀನಿ. ನೋಡಿರಿ, ಇವಾಗ ತಳಕ್ಕೇನಾಗಿಲ್ಲ, ಅದು ಅಂಟ್ಕೊಂಡಿಲ್ಲ. ನೀಟಾಗಿ ಒಂದು ರೀತಿ ಜಾಮೂನ್ ಮಾಡ್ತೀವಲ್ಲ ಆ ಥರ ಉಂಡೆಗಳು ಬಂದಾವು. ಒಂದು ರೀತಿ ಗೋಲ್ಡನ್ ಫ್ರೈ ಒಳಗೆ ಕರ್ಕೋಬೇಕು, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕರ್ಕೊಂಡ್ರು ಪರವಾಗಿಲ್ಲ. ನೋಡಿರಿ, ಇವಾಗ ಏನಾಗ್ಯಾವ ಅಂತಂದ್ರೆ ಉಂಡೆಗಳನ್ನು ನಾ ಕರ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ನೊಳಗೆ ಹಾಕ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವಲ್ಲ. ಈಗ ನಾನು ಮತ್ತೆ ಏನು ಮಾಡ್ತೀನಿ ಅಂತಂದ್ರೆ ಇದನ್ನು ಮತ್ತೆ ನಾನು ಗ್ಯಾಸ್ನೊಳಗೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಚಕ್ಕೆ ಹೂನ, ಏಲಕ್ಕಿ ಮತ್ತು ಆ ಲವಂಗ ಏನು ತೊಗೊಂಡಿದ್ದೀನಲ್ಲ ಆ ಎಲ್ಲ ಮಿಶ್ರಣವನ್ನು ಹಾಕ್ತಿದ್ದೀನಿ. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಚಕ್ಕೆಗಳು ಅಥವಾ ಆ ಲವಂಗ ಏನು ಹಾಕಂದ್ರೆ ಸಿಡಿತಾವು. ನೋಡಿರಿ, ಈಗ ನಾನು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳತ್ತೀನಿ, ಹಾಗೆ ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಈ ಇಷ್ಟನ್ನು ಹಾಕಿ ನಾ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊತೀನಿ. ಅಂದ್ರೆ ಈರುಳ್ಳಿ ಏನಾಗಬೇಕಂತಂದ್ರೆ ಬೇರೆ ಬಣ್ಣ ಬರಬೇಕಲ್ಲ, ಅಂದ್ರೆ ಗೋಲ್ಡನ್ ಕಲರ್ ಒಳಗೆ ಸ್ವಲ್ಪ ನಾವು ಅದನ್ನು ಎಣ್ಣೆಯಲ್ಲಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಮಾಡಬೇಕು.
ಇವಾಗ ಏನಾಗಿದೆ ಅಂತಂದ್ರೆ ಅದು ಚೇಂಜ್ ಆಗ್ತದ ಕಲರ. ಇನ್ನೊಂದು ಸ್ವಲ್ಪ ನಾ ಏನು ಮಾಡ್ತೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಓಕೆ, ಇವಾಗ ಅದು ಕಲರ್ ಏನಾಗೈತೆ ಅಂದ್ರೆ ಈರುಳ್ಳಿ ಕಲರ ಚೇಂಜ್ ಆಗಿದೆ. ಈಗ ನಾನೇನು ಟೊಮೊಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿನಲ್ಲ, ಅದನ್ನು ಸಮೇತ ಏನು ಮಾಡ್ತೀನಿ ಇವಾಗ ಎಣ್ಣೆಯಲ್ಲಿ ಹಾಕೋತೀನಿ. ನೋಡಿರಿ, ಇವಾಗ ಎಣ್ಣೆಯಲ್ಲಿ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಸಮೇತ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗೇ ಫ್ರೈ ಮಾಡ್ಕೋಬೇಕು, ಯಾಕಂದರೆ 2-3 ನಿಮಿಷ ಆದರೂ ಮಾಡ್ಕೋಬೇಕು. ಟೊಮೊಟೊದಲ್ಲಿ ಇರ್ತದಲ್ಲ ಆ ರಸ ಅಥವಾ ನೀರಿನ ಅಂಶ, ಅದೇನಾಗ್ಬೇಕಂದ್ರೆ ಎಣ್ಣೆಯಲ್ಲಿ ಕುದಿಬೇಕು, ಸ್ವಲ್ಪ ಸ್ಮೂತಾಗಿ ಬರಬೇಕು. ನಾವಿಲ್ಲಿ ಅರ್ಧ ಸ್ಪೂನ್ ಏನು ಮಾಡೀನಿ ಅಂತ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್ ಅರ್ಧ ಚಮಚ ಹಾಗೂ ಜೀರಿಗೆ ಪುಡಿ ಅರ್ಧ ಚಮಚ ಹಾಕ್ಕೊಂಡು ಮತ್ತೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಎಲ್ಲ ಮಿಶ್ರಣವನ್ನು ಏನು ಮಾಡ್ತೀನಿ ಅಂದರೆ ಎಣ್ಣೆಯಲ್ಲಿ ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಈಗ ನಾನು 1 ಚಮಚ ಅಥವಾ 1.5 ಚಮಚ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತೀನಿ. ನೀವು ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಯಾಕಂದ್ರೆ ನಾನು ಲವಂಗ ಮತ್ತು ಮೆಣಸಿನ ಕಾಯಿ ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೋಡಿ ನೀವು ಖಾರವನ್ನು ಬಳಸ್ಬೋದು. ಈಗ ಇದನ್ನು ಸಮೇತ ನಾ ಏನು ಮಾಡತ್ತೀನಿ ಅಂತಂದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೀನಿ. ಆ ನಂತರ ಇದು ಫ್ರೈ ಆದ ನಂತರ ನೀವೇನು ಮಾಡ್ಬೇಕಂತಂದ್ರೆ ಒಂದು ಅರ್ಧ ಲೋಟದಷ್ಟು ನೀರು ಏನು ಮಾಡಬೇಕು ಹಾಕ್ಕೊಂಡು ಒಂದೆರಡು ನಿಮಿಷ ಅದನ್ನು ಕುದಿಸ್ಕೊಳ್ರಿ. ಸ್ವಲ್ಪ ಗಟ್ಟಿಯಾಗಿ ಕುದಿಸ್ಕೊಳ್ರಿ. ಇವಾಗ ಏನಾಗಿದೆ ಅಂತಂದ್ರೆ ಕುದ್ದಿದೆ. ನಾನು ಇದನ್ನು ಮಿಕ್ಸಿ ಜಾರ್ಗೆ ಏನು ಮಾಡ್ತೀನಿ ಅಂತಂದ್ರೆ ಸರ್ವ್ ಮಾಡಿಕೊಂಡು ಇದನ್ನೊಂದು ರೀತಿ ಪೇಸ್ಟ್ ಮಾಡಿ ಇಟ್ಕೋತೀನಿ. ಅಂದ್ರೆ ರುಬ್ಕೊಳ್ರಿ. ಇಲ್ಲಾಂದ್ರೆ ನಿಮ್ಗೆ ಟೇಸ್ಟ್ ಬರ್ಬೇಕಂತಂದ್ರೆ ನಾವು ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ, ಹಾಕ್ಕೊಳ್ಳಬಹುದು ಅಥವಾ ಬಿಡ್ಬೋದು. ನೋಡಿರಿ, ಕೊಬ್ಬರಿ ತುರಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬೇರೆಯೇ ಬರ್ತದೆ. ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳತ್ತೀನಿ. ನೋಡಿರಿ, ಇವಾಗ ರುಬ್ಕೊಂಡಿದ್ದ ಪೇಸ್ಟ್ ಈ ರೀತಿಯಾಗಿರುತ್ತದೆ. ಮತ್ತೆ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೋತೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ. ಇವಾಗ ಎಣ್ಣೆ ಹಾಕೋದಿದೆ. ನಿಮ್ಮಲ್ಲಿ ಬಟರ್ ಇದ್ದರೆ ಬಟರ್ ಆ್ಯಡ್ ಮಾಡಿಕೊಡ್ರಿ, ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ಬಟರ್ ಇರಲಿಲ್ಲ ಅಂದ್ರೆ ಆಯಿಲ್ ಒಳಗೆ ಮಾಡಿದರೂ ನಡೀತದೆ. ಈಗ ಎಣ್ಣೆ ಕಾದಿದೆ. ನಾನು ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಆ ಬಟಾಟಿ ರೋಲ್ಸ್ನ ಏನು ಮಾಡ್ತೀನಿ ಅಂದ್ರೆ ಹಾಕ್ಕೊಳಕತ್ತೀನಿ. ಫಸ್ಟ್ ಒಂದು 2 ನಿಮಿಷ ಅದನ್ನು ಏನು ಮಾಡ್ಬೇಕಂತಂದ್ರೆ ಆ ಬಟ್ರಿನೊಳಗೆ ಫ್ರೈ ಮಾಡಿಕೊಡ್ರಿ, ಅಂದ್ರೆ ಕರ್ಕೊಳ್ರಿ. ಆ ಬಟ್ರೆಲ್ಲ ಹೀರ್ಕೋತೈತೆ, ಅದು ಟೇಸ್ಟು ಚೆನ್ನಾಗಿ ಬರ್ತದೆ. ಇವಾಗ ಆಗಿದೆ. ನಾನಿಲ್ಲಿ ಕುದಿಸಿರ್ತಕ್ಕಂಥ ಬಟಾಣಿಯನ್ನು ಏನು ಮಾಡ್ತೀನಿ ಅಂದ್ರೆ ಹಾಕ್ಕೊಂಡು ಮತ್ತೆ 2 ನಿಮಿಷ ಅದನ್ನು ಫ್ರೈ ಮಾಡ್ಕೋತೀನಿ. ಇವಾಗ ಇದು ಆಗಿದೆ. ಈಗ ನಾನೇನು ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆಯನ್ನು ಏನು ಮಾಡ್ತೀನಿ ಅಂತಂದ್ರೆ ಮಸಾಲೆಯನ್ನು ಒಗ್ಗರಣೆ ಒಳಗೆ ಸೇರಿಸ್ಕೊಳತ್ತೀನಿ. ನೋಡಿರಿ, ಈ ರೀತಿ ಹಾಕ್ಕೊಂಡು ಸ್ವಲ್ಪ ಚಮಚ ತೊಗೊಂಡು ಏನು ಮಾಡ್ಬೇಕಂತಂದ್ರೆ ಒಗ್ಗರಣೆ ಒಳಗೆ ಕೈ ಆಡಿಸ್ರಿ. ನೋಡಿರಿ, ಇವಾಗ ನೀಟಾಗಿ ಏನಾಗ್ತದ ಅಂದ್ರೆ ಆ ಪೇಸ್ಟ್ ನಾವೇನು ಆಲೂಗಡ್ಡೆ ಉಂಡೆಗಳನ್ನು ಮಾಡ್ಕೊಂಡಿದ್ನಲ್ಲ ಅದ್ರೊಳಗೆ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ. ನೋಡಿರಿ, ನಾನು ಏನು ಮಾಡೀನಿ ಅಂತಂದ್ರೆ ಅದು ಕುದೀತಿರ್ತದಲ್ಲ, ಇನ್ನೇನು ಉಳ್ದಿರ್ತದಲ್ಲ ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕು ನಾವು, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಏನು ಮಾಡ್ಬೇಕಂತಂದ್ರೆ ಆ ಒಗ್ಗರಣೆ ಒಳಗೆ ಹಾಕೊಳ್ರಿ. ಚೆನ್ನಾಗಿ 2ರಿಂದ 3 ನಿಮಿಷ ಕುದಿಸ್ರಿ. ಇವಾಗ ಕುದ್ದಿದೆ. ನಾನು ಮೇಲ್ಗಡೆ ಏನು ಮಾಡತ್ತೀನಿ ಅಂತಂದ್ರೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸಿದ್ದೀನಿ, ಹಾಗೆ ಸ್ವಲ್ಪ ಕಸೂರಿ ಮೆಂತಿಯನ್ನು ತಿಕ್ಕಿ ಹಾಕ್ತಿದ್ದೀನಿ. ಕಸೂರಿ ಮೆಂತಿ ಹಾಕೋದ್ರಿಂದ ಟೇಸ್ಟ್ ಇನ್ನಷ್ಟು ಚೆನ್ನಾಗಿ ಬರ್ತದೆ. ಇವಾಗ ಏನಾಗಿದೆ ಅಂತಂದ್ರೆ ಆಲೂ ಕುರ್ಮಾ ರೆಡಿಯಾಗಿದೆ. ಈಗ ನಾನು ಇದನ್ನು ಒಂದು ಬೌಲ್ನೊಳಗೆ ಹಾಕಾಕತ್ತೀನಿ. ನೋಡಿರಿ ಎಷ್ಟು ನೀಟಾಗಿ ಬಂದದ ಅಂತಂದ್ರೆ. ಇದು ನಾವು ಚಪಾತಿ, ತಂದೂರಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ, ಅನ್ನದ ಜೊತೆ ನಾವೇನು ಮಾಡ್ಬೋದು ಅಂತಂದ್ರೆ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.